ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಜನಗಣತಿಯ ವಿಚಾರದಲ್ಲಿ ಇಷ್ಟೊಂದು ದ್ವಂದ್ವ ವಿನಾಶ ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ. 57 ಮುಸ್ಲಿಂ ದೇಶಗಳು ನ್ಯಾಟೋ ಪಡೆಗಳನ್ನು ಕಟ್ಟತಕ್ಕಂಥ ದಿಕ್ಕಲ್ಲಿ ಸಂಘರ್ಷಕ್ಕಿಳಿದ್ರೆ ಜಗತ್ತು ಸ್ಮಶಾನ ಆಗುತ್ತೆ. ವಾಂಗೇಲಿಯಾ ವಾಂಡೇವಾ ಡಿಮಿಟ್ರೋವಾ, ಬಾಬಾ ವಾಂಗಾ, ಮೊಬುಟು ಸೆಸೆ ಸೆಕೋ ಕುಕು ದೇಜವಾಜವಾಂಗ. ಮತ ಕಲಹಾಲಕು ಕುಲ ವೈರಾಲಕು ನೆತ್ತುಟೇರುಲೇ ಪಾರೇನು. ಮತ ಕಲಹಗಳಿಗೆ, ಕುಲಗಳ ವಿಚಾರಗಳಿಗೆ ರಕ್ತದ ಕೋಡಿನೇ ಹರಿಯುತ್ತೆ. ವೀಕ್ಷಕ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ವಿಶ್ವದಾದ್ಯಂತ ತಲ್ಲಣಗಳು ಉಲ್ಟ ಮಾಡತಕ್ಕಂಥ ಸಂಘಟನೆಗಳೇ ನಡೀತಾ ಇದೆ. ಇದಕ್ಕೆ ಉದಾಹರಣೆಯಾಗಿ ಬಹಳಷ್ಟು ದೇಶಗಳಲ್ಲಿ ಆಂತರಿಕ ದಂಗೆಗಳು, ಯುದ್ಧಗಳು ನಿರಂತರವಾಗಿ ನಡ್ಕೊಂಡು ಬರ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇಂತಹ ವಿದ್ಯಮಾನಗಳ ಬಗ್ಗೆ ಬಹಳಷ್ಟು ಮನೆ ಮಾತಾಗಿರ್ತಕ್ಕಂಥ ಬಾಬಾ ವಾಂಗ ಅಂತಲೇ ಚಿಕ್ಕದಾಗಿ ಕರೆಸ್ಕೊಳ್ತಕ್ಕಂಥ ವಾಂಗೇಲಿಯಾ ವಾಂಡೇವಾ ಡಿಮಿಟ್ರೋವಾ ಅಂತಕ್ಕಂಥ ಈಕೆಯ ಹೆಸರನ್ನು ಚಿಕ್ಕದಾಗಿ ಚೊಕ್ಕದಾಗಿ ಬಾಬಾ ವಾಂಗ ಅಂತ ಕರೆಯ ಅಂತ ಲೆಕ್ಕ ಓಡಿ. ಯಾಕೆಂದರೆ ಅಷ್ಟು ಉದ್ದದ ಹೆಸರನ್ನು ಸ್ಪಷ್ಟವಾಗಿ ಹೇಳೋದಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಪ್ರಪ್ರಥಮವಾಗಿ ಸ್ವತಂತ್ರಗೊಂಡಂಥ ಉಗಾಂಡ ದೇಶವನ್ನು ಸ್ವತಂತ್ರಗೊಳಿಸಿದ ಮೊದಲನೇ ಅಧ್ಯಕ್ಷನಾದಂಥವನು ಮೊಬುಟು ಸೆಸೆ ಸೆಕೋ ಕುಕು ದೇಜವಾಜವಾಂಗ. ಅಷ್ಟು ಹೆಸರನ್ನ ಯಾರೂ ಕರೆಯೋಕ್ಕಾಗಲ್ಲ ಅಂತೇಳಿ ಅವನ್ನ ಮೊಬುಟು ಮೊಬುಟು ಅಂತ ಹೆಂಗೆ ಕರೆದ್ರು ಹಂಗೆ ಬಾಬಾ ವಾಂಗಾನು ಆ ಥರ ಕರೆದ್ರೇನೋ ಅಂತ ಕಾಣುತ್ತೆ. ಆದರೆ ಇವತ್ತು ಬಾಬಾ ವಾಂಗ ಅಂತಂದರೆ ಎಲ್ಲರ ಬಾಯಲ್ಲೂ ಕೂಡ ಓ ಏನಮ್ಮ ಆಯಮ್ಮ ಹೇಳ್ದ ಹಾಗೇನೆ ಪ್ರತಿಯೊಂದು ನಡೀತಾ ಇದೆಯಲ್ಲ ಅಂತಕ್ಕಂಥ ಮೂಗಿನ ಮೇಲೆ ಬೆರಳಿಟ್ಕೊಳ್ತಕ್ಕಂಥ ಸಂಗತಿಗಳು ಕೂಡ ನಡೀತಾ ಇದ್ದಾವೆ. ಇತ್ತೀಚಿನ ದಿನಗಳಲ್ಲಿ ಈಕೆಯ ಭವಿಷ್ಯವಾಣಿಗಳನ್ನು ದಾಖಲು ಮಾಡ್ತಾ ಇದ್ದಾರೆ. ಆದರೆ ಇದಕ್ಕೂ ಹಿಂದೇನೆ ಹೇಳಿರ್ತಕ್ಕಂಥ ಭವಿಷ್ಯವಾಣಿಗಳಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳು, ಮೈಕೆಲ್ ನಾಸ್ಟ್ರಡಾಮಸ್ಸು, ಶರಣರ kalajnanaಗಳು, ಮಂಟೇಸ್ವಾಮಿಗಳ ಪರಂಪರೆ, ಸಿದ್ದಪ್ಪಾಜಿಯ kalajnana, ಕೊಡಕಲ್ ಬಸವಣ್ಣವರ kalajnana, ಇವೆಲ್ಲರ ಕಾಲಜ್ಞಾನಗಳಲ್ಲೂ ಕೂಡ ಈ ಅಂಶಗಳು ಅಡಕಾಗಿರ್ತಕ್ಕಂಥದ್ದು ನಿಜಕ್ಕೂ ಅಚ್ಚರಿ ಮೂಡಿಸ್ತಕ್ಕಂಥ ಸಂಗತಿ ಅಂತಲೇ ಹೇಳಬೇಕಾಗತ್ತೆ. ಯಾಕೆ ಅಂತಂದರೆ ಇವತ್ತು ನೋಡಿ ಎಷ್ಟು ಜಗತ್ತಿನಲ್ಲಿ ಮತಗಳ ಹೆಸರಿನಲ್ಲಿ, ಭಾಷೆಗಳ ಹೆಸರಿನಲ್ಲಿ ಬಡದಾಡಿ ಬಡದಾಡಿ ಸಾಯ್ತಾ ಇದ್ದೀವಿ. ಅದನ್ನು ಬ್ರಹ್ಮೇಂದ್ರ ಸ್ವಾಮಿಗಳು ಎಷ್ಟು ಮಾರ್ಮಿಕವಾಗಿ ಹೇಳಿದ್ದಾರೆ. ಮತ ಕಲಹಾಲಕು ಕುಲ ವೈರಾಲಕು ನೆತ್ತುಟೇರುಲೇ ಪಾರೇನು. ಮತ ಕಲಹಗಳಿಗೆ, ಕುಲಗಳ ವಿಚಾರಗಳಿಗೆ ರಕ್ತದ ಕೋಡಿನೇ ಹರಿಯತ್ತೆ ಅಂತ ಏನು ಹೇಳ್ತಾ ಇದ್ದಾರೆ. ಇವತ್ತು ನೋಡಿ ನಮ್ಮ ಜಾತಿಗಳ ವಿಚಾರದಲ್ಲಿ ಎಷ್ಟು ಗೊಂದಲಗಳು ಆಗ್ತಾ ಇದ್ದಾವೆ. ಯಾವುದಾದ್ರು ಒಂದು ನಿರ್ಧಾರಕ್ಕೆ ಬರೋಕ್ಕಾಗ್ತಾ ಇದೆಯಾ ಅಂತ ನೋಡಿದ್ರೆ ಇಲ್ಲಿ ಯಾವುದು ಸಣ್ಣ ಪುಟ್ಟ ಜನಗಣತಿಯ ವಿಚಾರದಲ್ಲಿ ಇಷ್ಟೊಂದು ದ್ವಂದ್ವಗಳಾಗ್ತಾ ಇದೆ ಅಂತಂತಂದರೆ ಎಷ್ಟು ಇನ್ನು ಮತಗಳ ವಿಚಾರ ಬಂದಾಗ ಎಷ್ಟು ಸಮಸ್ಯೆಗಳಾಗ್ತದೆ ಅಂತಕ್ಕಂಥದ್ದಕ್ಕೆ ಇವತ್ತು ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ಪ್ರತ್ಯಕ್ಷ ಉದಾಹರಣೆ. ಇವತ್ತು ನೋಡಿ ಪ್ರತಿಯೊಂದು ಮತಗಳನ್ನು ಇವತ್ತು ನಮ್ಮ ನಮ್ಮ ಮತ ಶ್ರೇಷ್ಠ, ನಾವೇ ಶ್ರೇಷ್ಠ, ನಮ್ಮದೇ ಶ್ರೇಷ್ಠ ಅಂತಕ್ಕಂಥದ್ದು ದಿಕ್ಕಲ್ಲಿ ಯಾರೂ ಕೂಡ ಒಂದು ಹೆಜ್ಜೆ ಹಿಂದೆ ಇಡ್ತಕ್ಕಂಥ ಪ್ರಶ್ನೆಯೇ ಇಲ್ಲ. ಅದು ಯಾವುದೇ ವಾದ ಇರ್ಬೋದು, ಇಸ್ಲಾಂ ವಾದ, ಹಿಂದೂ ವಾದ, ಕ್ರಿಶ್ಚಿಯನ್ ವಾದ, ಯಾವುದೇ ವಾದ ಇರ್ಬೋದು, ಯಾರೂ ಹಿಂದೆ ಇಡೋಂಥ ಪ್ರಶ್ನೆಯೇ ಇಲ್ಲ. ಎಲ್ಲರೂ ಒಂದೇ, ನಾವೆಲ್ಲ ಒಂದೇ, ನಾವೆಲ್ಲ ಅಣ್ಣ ತಮ್ಮಂದಿರ ಥರ ಬಾಳಿ ಬದುಕೋಣ, ಈ ಸುಂದರ ಪ್ರಪಂಚವನ್ನು, ಸುಂದರ ಜಗತ್ತನ್ನು ಸುಂದರವಾದ ಒಂದು ದಿಕ್ಕಲ್ಲಿ ತೊಗೊಂಡೋಗೋಣ ಅಂತಕ್ಕಂಥ ಚಿಂತನೆಗಳನ್ನು ಬಿಟ್ಟು ಪರಸ್ಪರ ನಾವು ಸ್ವಾರ್ಥಗಳಲ್ಲೇ ಮುಳುಗಿ ನಾವು ನಮ್ಮತನವನ್ನೇ ನಾವು ಹಾಳು ಮಾಡ್ಕೊಳ್ತಾ ಇದ್ದೀವಿ ಅನ್ನೋದಕ್ಕೆ ಇವತ್ತು ನಿಜವಾಗೂ ಉದಾಹರಣೆ ಹೇಳಬೇಕು ಅಂತಂದರೆ, ಸ್ಪೆಷಲ್ ನ್ಯೂಸಲ್ಲಿ TV9ನಲ್ಲಿ ಪ್ರಸಾರ ಆದಂಥ ಒಂದು ಕಾರ್ಯಕ್ರಮ, ಅದರಲ್ಲಿ 57 ಮುಸ್ಲಿಂ ದೇಶಗಳು ನ್ಯಾಟೋ ಪಡೆಗಳನ್ನು ಕಟ್ಟತಕ್ಕಂಥ ದಿಕ್ಕಲ್ಲಿ ಪಾಕಿಸ್ತಾನ ಅರಬ್ ದೇಶದ ಪ್ರಮುಖ ವ್ಯಕ್ತಿಗಳ ಜೊತೆಯಲ್ಲಿ ಒಂದು ರಾಜತಾಂತ್ರಿಕ ಒಪ್ಪಂದಕ್ಕೆ ಸಹಿ ಕೂಡ ಮಾಡಿದ್ದಾರೆ ಅಂತ ನಿನ್ನೆ ಕಾರ್ಯಕ್ರಮದಲ್ಲಿ ಪ್ರಸಾರ ಆಗ್ತಿತ್ತು. 57 ಮುಸ್ಲಿಂ ದೇಶಗಳು ನ್ಯಾಟೋ ಪಡೆಗಳನ್ನು ಕಟ್ಟಿಕೊಂಡು ಪಾಕಿಸ್ತಾನವನ್ನು ಮುಟ್ಟಿದ್ರೆ ನಾವು ಅರಬ್ ದೇಶವನ್ನು ಮುಟ್ಟಿದಷ್ಟೇ ಸಮ ಅನ್ನೋ ಲೆಕ್ಕಕ್ಕೆ ತೀರ್ಮಾನ ತಗೊಳ್ತಕ್ಕಂಥ ಒಂದು ಸೇನಾಪಡೆಗಳು ರೆಡಿ ಆಗ್ತಾ ಇದ್ದಾವೆ ಅಂತಂತಂದರೆ, ಪ್ರತಿಯೊಂದು ಧರ್ಮೀಯರು ಅಥವಾ ಮತೀಯರು ಅವರವರದೇ ಆದಂಥ ಮತಗಳನ್ನು ಶ್ರೇಷ್ಠ ಶ್ರೇಷ್ಠ ಅಂತ ಅಂದ್ಕೊಂಡು ಆ ದಿಕ್ಕಲ್ಲೇ ಪ್ರಯತ್ನಗಳು ಆಗ್ತಾ ಇದೆ. ಇವರು ನ್ಯಾಟೋ ಪಡೆಗಳು ಕಟ್ಟರೆ ಮಿಕ್ನವರು ಅವರು ಸುಮ್ಮನೆ ಇರಲ್ಲ, ಅವರು ಅವ್ರದ್ದೇ ಆದಂಥ ಒಂದು ಸೇನಾಪಡೆಗಳನ್ನ ಕಟ್ಕೊಂಡು ಸಂಘರ್ಷಕ್ಕೆ ಇಳೀತಾರೆ. ಸಂಘರ್ಷಕ್ಕೆ ಇಳಿದ್ರೆ ಜಗತ್ತು ಸ್ಮಶಾನ ಆಗುತ್ತೆ. ಇದು ಆಗಬೇಕಾ, ಇದು ಬೇಕಾ ಅಂತಕ್ಕಂಥದ್ರ ಬಗ್ಗೆ ಚಿಂತನೆಗಳನ್ನು ಮಾಡಬೇಕಾಗತ್ತೆ. ಆ ರೀತಿ ಮಾಡಲಿಲ್ಲ ಅಂತಂದರೆ ವಿನಾಶ ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ. ಇದರ ಬಗ್ಗೆ ಗಂಭೀರ ಚಿಂತನೆಗಳಾಗಬೇಕಾಗತ್ತೆ. ಆ ದಿಕ್ಕಲ್ಲಿ ತಗೊಂಡ್ರೆ ಇಂತಹ ಒಂದು ಸಂದರ್ಭದಲ್ಲಿ ಪಾಕಿಸ್ತಾನ ನ್ಯಾಟೋ ಪಡೆ ರಚನೆಯ ವಿಚಾರದಲ್ಲಿ ಅರಬ್ ದೇಶಗಳೊಂದಿಗೆ ಮಾತುಕತೆ ಮಾತಾಡಿರ್ತಕ್ಕಂಥದ್ದನ್ನು ನೋಡಿದ್ರೆ ಇದರ ಹಿಂದೆ ಬಹಳಷ್ಟು ಷಡ್ಯಂತ್ರಗಳಿದೆ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಅರ್ಥ ಆಗ್ತಕ್ಕಂಥ ಸಂಗತಿ. ಧನ್ಯವಾದಗಳು ಎಲ್ಲ ವೀಕ್ಷಕ ಬಂಧುಗಳಿಗೆ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.